ಗಂಗಮ್ಮ ನೆಲೆ ಆದ್ರಿಂದ ದುರ್ಗಾ ಸ್ಥಳ ಅಂತ ಕರಿತೀವಿ ನಾವು. ಇಲ್ಲಿ ಉದ್ಭವ ಮೂರ್ತಿಗಳು ನೋಡಿರ್ತೀವಿ ನೀವೆಲ್ಲ. ಇಲ್ಲಿ ಸೊಳ್ಳೆನೂ ಕಡಿಯಲ್ಲ, ನಾವು ಒಬ್ರಿಗೆ ಮೋಸನೂ ಮಾಡಲ್ಲ. ನೀವೆಲ್ಲಿಂದಲೋ ಬಂದು ಇದೇ ಫಸ್ಟ್ ಬಂದೀನಿ, ನಂಗೆ ಹುಷಾರಾಗುತ್ತಾ, ನಂಗೆ ಹಂಗಾಗುತ್ತಾ ಹಿಂಗಾಗುತ್ತಾ ಅಂತ ಹುಚ್ಚು ಭ್ರಮೆ ಇದ್ರೆ ಬರ್ಲಕ್ಕೆ ಹೋಗ್ಬೇಡ್ರಿ. ಅರ್ಥಾಗ್ತದಾ? ನಂಬಿಕೆ ಇದ್ರೆ ಮಾತ್ರ ಬನ್ನಿ, ಬೇಡ್ಕೊಳ್ರಿ, ದೇವ್ರನ್ನ ಕರ್ಕೊಂಡೋಗಿ ನಿಮ್ಮ ನಿಮ್ಮ ಮನಸ್ಸಲ್ಲಿ, ಬಾಯಲ್ಲ ದುರಾಂಕಾರದಲ್ಲ. ಆಮೇಲೆ ಬಂದು ಬಟ್ಟೆ ಎಸೆಯೋದು, ಗಿಡಕೆನ ಕಟ್ಟೋದು ಮಾಡಿ ನಿಮ್ಗೆ ಯಾರ ಕಿವಿ ಹೂವು ಇಕ್ಕಿದ್ರೆ, ನೀವು ಇಕ್ಕೊಂಡಿದ್ರೆ, ನಿಮ್ಗೆ ಯಾರೋ ಇಕ್ಕಿರ್ತಾರೆ, ಇಕ್ಕೊಂಡಿದ್ರೆ, ಇಲ್ಲ ನೀವು ಯಾರೋ ಇಕ್ಕಿದ್ರೆ ಬಂದು ನೀವು ಬಂದು ನಮ್ಮ ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ದುರ್ಗಾಸ್ಥಳ ಸುತ್ತಮುತ್ತ ಗಿಡ ಕಟ್ಟೆ ಮರ ಕಟ್ಟಿ ನಿಮಗೆ ಎಫೆಕ್ಟ್, ನಿಮಗೆ ತೊಂದರೆ ಆಗುತ್ತೆ, ನಾನು ಜವಾಬ್ದಾರಲ್ಲ. ಇಲ್ಲಿ ಹೆಣ್ಣದವ್ರು ಇರೋದ್ರಿಂದ ನೀವೊಂದು ಗಿಡ ಕಟ್ಟಿ ಮರ ಕಟ್ಟೋ ಹುಷಾರಂಗಿಲ್ಲ. ಬಟ್ ನಾವು ಬಂದು ನಮಸ್ಕಾರ ಮಾಡಿ ಕಸ ಹೊಡೀರಿ, ಪುಣ್ಯ ಬರುತ್ತೆ ಅಲ್ಲ. ಬಂದು ಬಂದು ಗಿಡ ಕಟ್ಟಿ ಒಂದು ಮರ ಕಟ್ಟಿ 3 ಸರಿ ಬಂದು 4 ಸರಿ ಬಂದು ಹುಷಾರಾಗಲ್ಲ, ಅರ್ಥಾಯ್ತಾ? ನೀವು 50 ಸರಿ ಬಂದು ಪ್ರಯೋಜನಕ್ಕಿಲ್ಲ. ನಾವು ಯಾರನ್ನು ಬರ್ರಿ ಅಂತ ಕರೆಯಲ್ಲ, ಯಾರನ್ನು ಹೋಗ್ರಿ ಅನ್ನಲ್ಲ. ಯಾವ ದೇವರು ಮರಿ ಕಡಿ, ಮಟನ್ ಕಡಿ, ಚಿಕನ್ ಕಡಿ, ಅದು ನಂಗೆ ಬಂಗಾರ ಹಾಕು, ಮೈಮೇಲೆ ಇದು ಹಾಕು ಅಂತ ಆಸ್ತಿ ಕಲ್ಲ ಏನು ಕೇಳಲ್ಲ. ನೀವು ಭಕ್ತಿ ಇದ್ರೆ ಬಂದು ಅಡ್ಬೇಡಿ, ಭಕ್ತಿ ಇಲ್ಲ ಅಂದ್ರೆ ಮನೆಗೇರಿ, ಏನು ಪರವಾಗಿಲ್ಲ. ಆಮೇಲೆ ಲೇಟ್ ಆಗುತ್ತೆ ಅಂದ್ರೆ ಬರಲೇಬೇಡಿ ನನ್ನ ದೇವಸ್ಥಾನ ದಯವಿಟ್ಟು. ಲೇಟ್ ಆಗುತ್ತೆ ಅಂತಕ್ಕಂಥ ಯಾರು ಇದ್ರೆ, ಕಾಯಕ್ಕಾಗಲ್ಲ ಅಂತಕ್ಕಂಥ ಪುಣ್ಯಾತ್ಮರು ಇದ್ರೆ ನೀವು ಬರಲೇಬೇಡಿ ದುರ್ಗಾಸ್ಥಳಕ್ಕೆ. ಇದು ಲೇಟಾಗಿ ಆಗುತ್ತೆ, ಯಾಕಂದ್ರೆ ಒಂದೇ ಮಗು ಒಂದೇ ಇಂಟು ಡೈವರ್ಸ್ ಕೊಡಿ, ಒಂದೇ ಗಂಡಿಗೆ ಡೈವರ್ಸ್ ಕೊಡ್ತೀವಿ, ಒಂದು ಮಗು ಅಳುತ್ತೆ ಅಂತ ಬರ್ತೀರಿ ಅಲ್ಲ, ಕರೆಕ್ಟನಕ? ಇಲ್ಲಿ ಸಾಕೋದು ಭಾಳ ಕಷ್ಟ ಆಗ್ತದೆ. ಹಂಗಾಗಿ ನೂರಾರು ಜನ ಬರೋದ್ರಿಂದ ಕಷ್ಟ ಆಗ್ತದೆ, ಕಾಯಕ್ಕಾಗಲ್ಲ ಅಂತ ಬುದ್ಧಿವಂತರು ಬರಲೇಬೇಡಿ ದೇವಸ್ಥಾನಕ್ಕೆ. ಆಮೇಲೆ ಪದೇ ಪದೇ ಬರ್ಬೇಕಾ, 3 ಸರಿ ಬರ್ಬೇಕಾ, 10 ಸರಿ ಬರ್ಬೇಕಾ ಅನ್ನೋ ಪ್ರಮೇಯ ಇಲ್ಲ. ಬಂದಾಗ ತಾಯಿ ನಮಸ್ಕಾರ ಮಾಡ್ಕೊಂಡು ಹೋಗಿ, ದೇವ್ರನ್ನ ಬೇಡ್ಕೊಂಡು ಹೋಗಿ, ತಾಯಿನ ಕರ್ಕೊಂಡು ಹೋಗಿ ನಿಮ್ಮ ನಿಮ್ಮ ಮನೆ ಭಕ್ತಿಯಾಗಿ ಮಾತ್ರ, ಕೆಲ್ಸಕ್ಕಲ್ಲ. ಬಂದೊಂದು ಕಿಸ್ ಹೊಡೋ ದೇವ್ರ ಮನೆಗೆ ಬರಲ್ಲ, ಬಂದೊಂದು ಪ್ಲೇನ್ ಕಿಸ್ ಹೊಡೋ ದೇವ್ರ ಮನೆಗೆ ಬರಲ್ಲ, ಅಲ್ಲಿ ಬಂದು ಅಡ್ ಬಿದ್ದು ಬಂದು ನಾಡ್ಕಾಡ್ರೆ ಮನೆಗೆ ಬರಲ್ಲ, ಮೊಬೈಲ್ ಇಕ್ಕೊಂಡು ಬರೋದೇ ಇಲ್ಲ ಅಂತ. ಭಕ್ತಿ ಒಂದು ಚೆನ್ನಾಗಿರ್ಲಿ. ಇನ್ನೊಮ್ಮೆ ನೆನಪಿರ್ಲಿ ನಿಮಗೆ ಅನ್ನದಾತ್ರೆ, ನಾನು ನಿಮ್ಗೆ ಒಂದು ಹೇಳೋ ಮಾತು ಹೇಳ್ತೀನಿ. ನೀವೇನು ಕೊಡ್ತೀರಿ ಅದೇ ಸಾಕು ನಮಗೆ, ನೀವೇನು ಹಾಕ್ತೀರ ಅದೇ ಸಾಕು ನಮಗೆ. ದಯವಿಟ್ಟು ಯಾರೋ ನಿಮ್ಮ ಮನೆ ಬಾಗಿಲು ಬಂದು ದುರ್ಗಾ ಕಡೆ ನಾವು ಅಂತೇಳಿ ಚೀಟಿ ಕೊಟ್ಟು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ದುಡ್ಡು ಹಾಕಿರಿ, ದುಡ್ಡು ಹಾಕ್ರಿ ಅಂದ್ರೆ, ಅಥವಾ ಏನೋ ದಾನ ಮಾಡಿ ಧರ್ಮ ಮಾಡಿ ಅಂತ ನಿಮ್ಮ ಮನೆ ಮನೆ ಬಾಗಿಲು ಬಂದ್ರೆ ನೆನಪಿದೆ ಕೇಳ್ತಾರ, ಯಾರೋ 1 ರೂಪಾಯಿ ದುಡ್ಡು ಕೊಟ್ಕೊಡ್ದು, ಯಾರಿಗೂ 1 ರೂಪಾಯಿ ಸಹಾಯ ಮಾಡ್ಕೊಡ್ದು, ದಯವಿಟ್ಟು ನಿಮ್ಗೆ ವಿನಂತಿ. ಯಾಕಂದ್ರೆ ಪದೇ ಪದೇ ನಾನು ಹೇಳ್ತಾನೆ ಇರ್ತೀನಿ. ಹಂಗ ಮೊನ್ನೆ ಯಾರೋ ಅಲ್ಲಿ ಆಟೋದವ್ರಿಗೆ ದುಡ್ಡು ಕೊಟ್ಟು ಮೋಸ ಹೋದ್ರಂತೆ, ಬೆಂಗಳೂರಾಗ 50,000 ಕೊಟ್ಟು ಮೋಸ ಹೋದ್ರಂತೆ. ದುರ್ಗಾಸ್ಥಳದ ಗುರುಗಳು ನೋಡ್ಬೇಕು ಅನ್ನೋ ಆಸೆ ಇದ್ರೆ ನನ್ನೇ ನೀವು ಗುರುಗಳು ಅನ್ನೋದು. ನಾನು ಗುರುಗಳಾಗಿಲ್ಲಪ್ಪ, ನಮ್ಮ ತಾಯಿ ತಂದಿದ್ದಾರೆ, ಅವ್ರನ್ನ ಹಾಕೊಂಡು ಅದ ಅಂತ ಒಂದು ಒಂದೇ ಮನೆಗೆ ಇಟ್ಕೊಂಡು ಆ ತಾಯಿಯರಿಬ್ಬರು ಪಾದಕೊಂಡು ನಿಮ್ಮದೇ ಇದೀನಿ ನಾನು. 2 ವರ್ಷ ನೀರು ಕೊಟ್ಟು 2 ಅನ್ನೋ ತಿಂಗಳಿದ್ದೀನಿ ಸಾಕಿದೆ. ನೀವು ಕೊಟ್ಟರೆ ಬಹುಮಾನ ಗುರುಗಳು ಅಂತ. ನಾನು ಗುರುಗಳು ಆಗೇ ಇಲ್ಲ ಎಂದುವೆ, ಗುರುಗಳಾಗ ಹರಹರಲ್ಲ ನಾವು ಅಂತ ಹೇಗೈತೆ ನಮಗಿಲ್ಲ. ಯಾಕೆಂದ್ರೆ ಗುರುಗಳಾಗಬೇಕಂದ್ರೆ ಸಿಟ್ಟೆ ಬರಬಾರ್ದು. ಈ ಕಾಲದಲ್ಲಿ, ಈ ಯೂಟ್ಯೂಬ್ ಕಾಲದಲ್ಲಿ, ಈ ಫೇಸ್ಬುಕ್ ಅಲ್ಲಿ ಸಿಟ್ಟು ಬರ್ದಂಗೆ ಕೆಲಸ ಮಾಡೋ ಅಂತ ಗಂಡು ಯಾರೂ ಇಲ್ಲ. ಸುಮ್ಮನೆ ಹೇಳ್ಕೋಬೋದು ನಾನು ನಾನು ಪವಾಡ ಪುರುಷ ಸ್ವಾಮಿಯವರು ಅಂತ ಇರ್ಬೋದು ಶಕ್ತಿ, ಅದು ತಾಯಿ ಶಕ್ತಿ. ನಾವು ಗುರುಗಳಾಗಲ್ಲ, ಯಾಕೆಂದ್ರೆ ಇಲ್ಲಿ ಜನ ಬಂದು ಸುಮ್ಕಿರೋದೇ ಇಲ್ಲ, ಬೈಲೇಬೇಕಾಗತ್ತೆ ಯಾವನೊಬ್ಬನ. ಉದಾಹರಣೆ ನೋಡಿ, ಯಾವನ ಬಾಕ್ಯಾನೆ ಅಲ್ಲಿ ಅನ್ಯಾಯ ಮಾಡ್ತಾರೆ ಅಂತ ಹಾಕಿ ನಾವು ಬೇರೆ ಏನೊಂದು ಹಾಕಿರ್ತಾನೆ, ಆಮೇಲೆ ಯಾರನ್ನ ಮುಟ್ಟಿಸ ಯಾರು ಮುಟ್ತಾರೆ ಅಂತಾರೆ, ಲೇಟ್ ಆಗುತ್ತೆ ಅಂತ ಹಾಕ್ತಾನೆ. ಜೋರ್ ಮಾಡಂಗಿಲ್ಲ ಅವನ್ನ, ಜೋರ್ ಮಾಡಿ ಲೇಟ್ ಆಗುತ್ತೆ ಅಂತ ನಾವು ಉದಾಹರಣೆ ಯಾರೋ ಒಬ್ಬ ಮೊನ್ನೆ ಬಂದು ಅಮಾವಾಸ್ಯೆ ಗುದ್ದಾಡ್ತಾನೆ ಒಬ್ಬ ಯಾರವ, ನಾನು ಸುಮ್ಮನೆ ಅಂದ್ಬಿಟ್ಟೆ ನೀನು ಕಾಲು ಕೊಡ್ತಾ ಹೋಗುತ್ತೆ ಹೋಗು ಅಂತ ಅನುಭಾರಿತ ಪಾಪ ನೆಕ್ಸ್ಟ್ ಬರೋದು ಕಾಲ ಕೊಡ್ತಾ ಇದ್ವಿ. ಅನುಭವಿಸೋಂಗಿದ್ರೆ ಬರ್ರಿ, ನಾವೇನು ಜವಾಬ್ದಾರಲ್ಲ ಅಂತ. ಇಲ್ಲಿ ಗುರುಗಳಂತ ನನ್ನೇ ಕರೆಯೋದು ನೀವು, ನಾನು ಗುರುಗಳಾಗಿಲ್ಲ. ಮೇಬೂಬ್ ಅಂತ ಒಬ್ಬ ಮುಸ್ಲಿಮಾನ್ ಜನ ಹುಡುಗ, ನನ್ನ ಮುಸ್ಲಿಂ ಅವ್ನ ಮಗುಂಗೆ ಕಾಲು ಬರುತ್ತೆ ಅಂತೇಳಿ ನನ್ನ ಹೆಸರು ರಾಮದುರ್ಗ ಅಂತ ಇಟ್ಟ, ನನ್ನ ಹೆಸರು ರಾಮಚಂದ್ರ ಅಂತ. ಅರ್ಥದ ಪದೇ ಪದೇ ಬರ್ಬೇಕಾ, 3 ಸರಿ ಬರ್ಬೇಕಾ ಅನ್ಬೇಡಿ. ರಸ್ತೆನಲ್ಲಿ 1 ರೂಪಾಯಿ ನನ್ನ ತಮ್ಮಂದ್ರಲ್ಲ, ನಾನು ಬಂದು ಸಹಾಯ ಮಾಡ್ಕೊಟ್ಟು ಕೇಳ್ತೇನೆ ನಿಮಗೆಲ್ಲ. ದಯವಿಟ್ಟು ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳಿ, ಎಲ್ಲೂ ಮೋಸ ಹೋಗ್ಕೊಡ್ದು. ನಿಮಗೆ ಆಸೆ ಇದ್ರೆ, ನಿಮಗೆ ಪ್ರೀತಿ ಇದ್ರೆ ಕಾಣಿಕೆ ಡಬ್ಬಿ ತೋರಿಸಿ ನಿಮ್ಮ ಪ್ರೀತಿನ. ಎಲ್ಲಿ ತೋರಿಸ್ತೀರಾ? ಕಾಣಿಕೆ ಡಬ್ಬಿ ತೋರಿಸಿ. ದೇವ್ರ ಸಾರಿ ತರ ಬಂದು ಮಾಮೂಲಿ ಸಾರಿ ತನ್ನಿ, ಬೆಲ್ಲ ತಂದ್ಕೊಡಿ, ಅಕ್ಕಿ ತಂದ್ಕೊಡಿ, ದಾನ ಮಾಡೋಣ. ಪಟಾಕಿ ಹೊಡೆಯೋ ಬದಲು, ಡಿಜೆ ಹಾಕೋಣ ಬದಲು, ಆರ್ಕೆಸ್ಟ್ರಾ ಕುಣಿಯೋ ಬದಲು ನಿಮ್ಮೂರಿಗೆ ಒಂದು ಬೋರ್ ಹಾಕ್ಸ್ಕೊಳ್ಳಿ. ಅಕ್ಕಪಕ್ಕ ಏನಾಗಲ್ಲ, ನಿಮ್ಮೂರಿಗೆ ಒಂದು ಬೋರ್ ಹಾಕ್ಸ್ಕೊಳ್ಳಿ. ಅಕ್ಕಪಕ್ಕ ಯಾರಿಗೆ ನೀರಿಲ್ಲ ದಯವಿಟ್ಟು ಕುಡಿಯೋ ನೀರು ಕೊಡಿ. ನೀವು ಸೌದೋಗಲ್ಲ, ಭೂಮಿ ಒಳಗೆ ನೀರು ಅದು ಯಾರು ತೆಗಿಯೋಕ್ಕಾಗಲ್ಲ. ಇನ್ನು ಪಟಾಕಿ ಹೊಡೆದು ಅಲ್ಲಿ ನಮ್ಮ ಕೇಕ್ ಕಟ್ ಮಾಡಿ ನಾವು ಅವರು ನಾವು ಇವರು ಅಂತ ಹೇಳಿ ಮಾಡ್ಕೊಳೋ ಬದಲು ನಿಮ್ಮ ಊರ ತುಂಬ ಬಡವರು ಇರ್ತಾರೆ, ಇರಲ್ವಾ? ಇರಕ್ ಮನಿಲ್ದಲ್ಲೇ ನೆರಳಿಲ್ದಲ್ಲೇ ಇರ್ತಾರೆ. ಅವ್ರಿಗೆ ಎರಡು ಸೀಟ್ ಕೊಡಿಸಿ ನಿಮ್ಮ ಮಕ್ಕಳು ಬರಡೆ ಸಹ ಪುಣ್ಯ ಬರುತ್ತೆ. ಬರ್ತಾ ಬರಲ್ವಾ? ಇಲ್ಲ ಅಕ್ಕಪಕ್ಕ ಅಂದಾಶ್ರಮ ಇರ್ತಾರೆ, ಹೋಗಿ ಬಟ್ಟೆ ಕೊಡಿಸಿ ಎರಡು ಜೊತೆ ಅಂದ್ರಿಗೆ ಬಟ್ಟೆ ಕೊಡಿಸಿ. ಆಗ ಜೀವನದಲ್ಲಿ ನೀವು ಮಾಡ್ತಕ್ಕಂಥ ಒಳ್ಳೆ ಕೆಲಸ. ಇಲ್ಲಾಂದ್ರೆ ನಿಮ್ಮ ಊರಿಗೆ ಯಾವ ಮಕ್ಕಳು ಓದ್ತಿಲ್ಲ ಫೀಸ್ ಕಟ್ಟಿ, ನಿಮ್ಮೂರು ರೋಡ್ ಸಂಘ ಮಾಡ್ಕೊಳ್ಳಿ, ನಿಮ್ಮೂರು ರೋಡ್ ಇದೆ ನೋಡ್ಕೊಳ್ಳಿ, ಫಸ್ಟ್ ರೋಡ್ ಮಾಡ್ಕೊಳ್ಳಿ. ಆರ್ಕೆಸ್ಟ್ರಾ ಮಾಡಿ ಡಿಜೆ ಹಾಕೊಂಡು ಕುಣಿದು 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 ಅಲ್ಲಿ ಬಾಂತಿಯರ್ ಮಲಗಿರ್ತಾರ, ಬಸ್ ಹೆಂಗಸ ಮಲಗಿರ್ತಾರ, ವಯಸ್ಸಾದ ಮಲಗಿರ್ತಾರೆ, ಎಳೆ ಮಗು ಮಲಗಿ ಏನು ಗೊತ್ತಿಲ್ಲ ನಿಮಗೆ. ಹುಚ್ಚರಂಗೆ ಕುಣಿಯೋ ಬದಲು ನಿಮ್ಮ ಊರಿಗೆ ಒಂದ ಬೋರ್ ಹಾಕ್ಸ್ಕೊಳ್ಳಿ ಬದಲಿಗೆ. ಆಗ್ತದಾ? ಆಗುತ್ತಾ ಆಗಲ್ವಾ? ಇಲ್ಲಾಂದ್ರೆ ಪಟಾಕಿ ಹಚ್ಚಿ ಕಂಡಮನಿಗೆ ಎಸಿರಿ. ಬರೀ ಕಂಡಮನೆ ಸುದ್ದಿನೇ ಮಾತಾಡಿ. ಹೆಣ್ಮಕ್ಳು ನೀವು ಕಂಡಮನೆ ಜೊತೆ ಮಕ್ಕೊಂಡು ಕಂಡಮನೆ ಹಾಳು ಮಾಡಿ, ಗಂಡು ಮಕ್ಕಳು ನಾವು ಕಲ್ಕಟ್ಟ ಕೂತ್ಕೊಂಡು ಬರೀ ಕಂಡ ಬಗ್ಗೆ ಮಾತಾಡ್ತೀವಿ ಅಲ್ವಾ? ದೇಶ ಮುಂದುವರಿಯುತ್ತೆ, ನೀವು ಮುಂದುವರಿತೀರಿ. ಕರೆನ್ಸಿ ಬಾಬಲ್ಲವರು ಯಾವನ್ ಬದುಕದೇ ಇಲ್ಲಿ ಸತ್ತೋಗ್ಬಿಡ್ತೀರಿ ಸ್ವಲ್ಪ ದಿವಸ ಅಲ್ವಾ? ಅದೇ ಇರ್ಬೇಕು. ಯಾವನ ಯಾರ ನೋಡಿ ಉದಾಹರಣೆ ದೇವಸ್ಥಾನಕ್ಕೆ ಬರ್ತಾರೆ, ಫೋನ್ ಬರುತ್ತೆ ನಿಮ್ಗೆ ಬರಲ್ವಾ? ಎತ್ತಿ ದೇವಸ್ಥಾನ ಇದೀನಿ, ನಾ ಬೈತೀವ? ಬೈಯಲ್ಲ. ಆಮೇಲೆ ಮಾಡ್ತೀನಿ, ಬೈಯಲ್ಲ. ಅಲ್ಲಿ ತಕೊಂಡ್ ಕೂತ್ಕೊಂತೀರಿ ನಿಮ್ ಸ್ಟೋರಿ, ಮನೆ ಕತ್ತನೆ ಕಾಯ್ತಾರಲ್ಲ, ನಮ್ಗೆ ಗೊತ್ತಿರುತ್ತಿಲ್ಲ. ಸರಿಯಾದ ಸಭ್ಯಸ್ಥರು ಫೋನ್ ಎತ್ತಿ ಹೆಂಗ್ ಮಾಡ್ತಾರೆ ನಮ್ಗೆ ಗೊತ್ತಿರುತ್ತೆ. ನಾವ್ ಒಂದೇ ಒಂದೇ ಅಂದ್ರೆ ಲೈವ್ ನೋಡಿ ಫೋನ್ ಎತ್ತಿ ನೋಡಿದ್ರಿ ನೀವು? ನಮ್ ಫೋನ್ ಇಲ್ಲ ಅನ್ಕೊಂಡಿರ? ಕೆಲಸ ಬೇಕು ಅಷ್ಟು ಇಟ್ಕೊಂಡ್ರೆ ಕಲ್ಲೆತ್ತಾ ಇದೀವಿ ನಾವೇ, ಕಲ್ಲೆತ್ ನಾವೇ ಮಜ್ಜಿ ಕೇಳಿ ನಾವೇ, ನಾವ್ ವೆಲ್ಡಿಂಗ್ ನಾವು ಹೊಡೆಯೋದು, ಕಸ ನಾವೇ ಬಾಚೋದು, ನಾಚಿಕೆ ಆಗದೆ ಅಲ್ಲ ನಮ್ಗೆ. ನಿಮಗೆ ನಾಚಿಕೆ ಆಯ್ತು ನಿಮ್ಗೆಲ್ಲ. ಕದ್ರು ಇವ್ರು ಎಲ್ಲದೂ ಮಾಡ್ತಾರೆ. ಒಂದು ಒಬ್ಬನೇ ಮಗ ಡಿಗ್ರಿ ಓದೇನೆ ಅಂತ ಬರುತ್ತೆ, ಒಬ್ಬ ಮದುವೆ ಮಾಡ್ಬೇಕು ಅವನಿಗೆ, ನಾವು ಹೋಗಿ ಅವನ ಅಪ್ಪ ಅಮ್ಮನ ಸಾಕಲ್ಲ, ಹೆಂಡತಿ ಸಾಕ್ತಾನ? ಒಬ್ಬಳೇ ಮಗಳು ಮಮ್ಮಿ ಹೊಡ್ಬತ್ತಿರ್ತಾಳೆ, ಸಂಸಾರ ಮಾಡೋದೆಲ್ಲಿ ಅಲ್ವಾ? ಏನ್ ಮಾಡ್ಕಿದ್ರಿ ಬಂದು? ಯಾರಿಗೆ ಭಕ್ತಿರುತ್ತೆ ಅವನಿಗೆ ದೇವರು, ಅರ್ಥ ಆಗ್ತದ? ಒಂದ್ ವೇಳೆ ಯಾರು ಬಂದಿಲ್ಲ, ಬರೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಯ್ದಾರ, ಅಲ್ಲಿಂದಲೇ ಬೇಡ್ಕೊಳ್ಳಿ, ಪರವಾಗಿಲ್ಲ. ಅವ್ನು ಬರಲ್ಲ ಅಂದ್ರೆ ಏನ್ ಹೇಳೋದು? ಬೆಳಿಗ್ಗೆ ಅದೇ ಬರೋದು, ಜಾಸ್ತಿ ಬರೋದು. ನಮ್ಮ ಅಮ್ಮನಂತರ ಬರ್ತಾರೆ, ನಮ್ಮ ಮಗ ಡಿಗ್ರಿ ಓದೇನೆ, ದೇವ್ರು ನಂಬಲ್ಲ, ಅವ್ನು ಉಣ್ಣಕ್ಕೆ ಇಡ್ಬೇಡಿ, ದೇವ್ರು ನಂಬ್ತಾನೆ, ದೇವ್ರು ನಂಬ್ತಾನ ಅವನು ಅಲ್ವಾ? ಕೂಲಿ ಮಾಡ್ಕೊಂಡಿದ್ದು ಬೋರ್ ನೀರು ಫೇಲ್ ಆದ್ರೆ ದೇವ್ರೇ ಅನ್ಬೇಕು ಅವನು ಅಲ್ವಾ? ಫ್ಯಾನ್ ಕೆಳಗೆ ಕುತ್ಕೊಂಡು ನಾನು ನಾಲ್ಕು ಮಾತಾಡಿದ ದೇವ್ರಿಲ್ಲ ಅಂದ್ರೆ ಕರ್ಕೊಂಬರ, ಅವ್ರು ಏನಪ್ಪ ಒಳ್ಳೆ ದುಡ್ಡು ಬರ್ತಾ ಇರುತ್ತೆ ಅಲ್ವಾ? AC ಹಾಕಿರ್ತಾರೆ ಹಂಗಂತಾರೆ, ನಾಲ್ಕು ಕಷ್ಟ ಬರಲಿ ಅದ. ದಯವಿಟ್ಟು ಇನ್ನೊಂದ್ಸರಿ ಹೇಳ್ತೀನಿ ಕೇಳಿ, ರಸ್ತೆನಲ್ಲಾಗಲಿ ಊರಾಗಲಿ ಯಾವುದೇ ಜಾಗದಾಗಲಿ ಒಂದೇ ಒಂದು ರೂಪಾಯಿ ಯಾರೋ ದೇಣಿಗೆ ಕೇಳಿದ್ರೆ ದುರ್ಗಾ ಸ್ಥಳ ಅಂತ 1 ರೂಪಾಯಿ ಯಾರು ಕೊಡ್ಕೊಡ್ದು. ಒಂದ್ ವೇಳೆ ನಿಮ್ಗೆ ಯಾರಾದ್ರೂ ಮೋಸ ಮಾಡಿದ್ರೆ, ಮೋಸ ಮಾಡೋದು ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ನಮಗೆ ತಿಳಿಸ್ಬೇಕು. ಕೇಳ್ತೀರಾ? ನಮಗೆ ತಿಳಿಸ್ಬೇಕು, ನಮಗೆ ಹೇಳ್ಬೇಕು ಏನ್ ಮಾಡ್ಬೇಕು ಅಂತ. ದಯವಿಟ್ಟು ಯಾರ ಮೋಸ ಮಾಡ್ತೀರಿ ನೀವು ಮೋಸವ ನಮಗೆ ತಿಳಿಸ್ಬೇಕು, ಬೇರೆ ಮೋಸ ಆಗ್ಬಾರ್ದು. ನೆನಪಿರ್ಲಿ ನಿಮ್ಗೆ ಅದಾ. ಇನ್ನೊಂದ್ಸರಿ ನೆನ್ಪಿಟ್ಕೊಳ್ಳಿ, 9 ಸರಿ ಬರ್ಬೇಕಾ 10 ಸರಿ ಬರ್ಬೇಕಾ, ಎಲ್ಲ ಯಾವುದೇ ಗಿಡಕ್ಕೆ ಮರಕ್ಕೆ ಕಟ್ಟದಾರ ಬರಬೇಡಿ, ಏನು ಕಟ್ಟಂಗಿಲ್ಲ. ಇದು ದುರ್ಗಾ ಪರಮೇಶ್ವರಿ ಗಂಗಾದೇವಿ ಇರೋದ್ರಿಂದ ನಿಮ್ಮ ಬಟ್ಟೆಗಳು ನಿಮ್ಮ ವಸ್ತ್ರಗಳು ಏನು ಕಟ್ಟಿಕೋಂಗಿಲ್ಲ. ನೀವು ಬಂದು ಸುಮ್ಮನೆ ಅಂತ್ರ ಕಿತ್ತಾಕಿ ಕಟ್ಟೋದು, ಮಂತ್ರ ಮಾಡಿ ಕಟ್ಟೋದು, ನಿರ್ಮಾಣ ಕಟ್ಟಿರೆ ಅವಳಿಂದ ಮತ್ತೆ ನೀವು ತೊಂದರೆ ಅನುಭವಿಸ್ಕೊಂತೀರ, ಅದು ನಾವು ಜವಾಬ್ದಾರಲ್ಲ. ಇಲ್ಲಿ ಬಂದು ಯಾರು ಮಾಡಂಗಿಲ್ಲ ಆ ಥರ ಅಲ್ಲ, ಅರ್ಥ ಆಗ್ತದ? ಭಕ್ತಿ ಒಂದೇ, ಭೂಮಿ ಮೇಲೆ ಇರೋದು. ಇಲ್ಲಿ ಪವಾಡ ನಡೆಯೋದೇ ನಂಬಿಕೆ ಮೇಲೆ. ಎರಡನೇದು ತಾಳ್ಮೆ ಇರಬೇಕು, ತಾಯ ತಾಳ್ಮೆ ಇರಬೇಕು. ಮೂರನೇದು ಹೆಂಗ್ ಗೊತ್ತಾ, ನಂಬಿಕೆ ಇದ್ರೆ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ, ದೇವ್ರ ಮನೆಗೆ ಇಕ್ಕಿನಿ ಸ್ನಾನ ಮಾಡಿ ಅನ್ನೋದು ಬಿಡಿ, ಅಥವಾ ನಂಬಿಕೆ ಅಂತರ ಹಾಕೊಳ್ಳಿ. ಹುಷಾರಿಲ್ಲ ಅಂದ್ರೆ ಅಮೋಷನ್ ತಗೊಳ್ಕೊಳ್ಳಿ, ಒಬ್ರಿಗಷ್ಟು ದುಡ್ಡು ಕುಟುಂಬಕ್ಕೆ ದುಡ್ಡು, ದುಡ್ಡಿಲ್ಲ ಅಂತ ಬಡವ್ರಿಗೆ ಫ್ರೀ ಹೊಡಿತೀವಿ ಅಥವಾ ಇನ್ನು ನಿಮ್ ನಂಬಿಕೆ ಇದ್ರೆ ಸಣ್ಣ ಸಣ್ಣ ಅಂಗಡಿ ವ್ಯಾಪಾರಕ್ಕೊಂದು ಅಂಗಡಿ ಇಕ್ಕೊಂಡಿರ್ತೀರಿ, ಏನೋ ಒಂದು ವ್ಯವಹಾರ ಮಾಡ್ತಿರ್ತೀರಿ, ಒಂದು ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ, ಪರವಾಗಿಲ್ಲ, ಕ್ಯಾಶ್ ಗಲ್ಲಕ್ಕಲ್ಲ, ಬಂದಂತ ಕಸ್ಟಮರ್ ಕಾಣಂಗೆ ಬೆಳಿಗ್ಗೆ ಮುಟ್ಟಿ ವ್ಯಾಪಾರ ಮಾಡಿ ಹೊಟ್ಟೆ ತುಂಬ ಅನ್ನ ಕೊಡ್ಲಿ. ಇನ್ನು ವಾಹನಗಳು ನಿಮ್ಗೆ ಗೊತ್ತಿರುತ್ತೆ, ರಸ್ತೆಗೆಲ್ಲ ಆಕ್ಸಿಡೆಂಟ್ ಆಗುತ್ತಂತೆ, ಮಾಟ ಐತೆ, ಮಂತ್ರ ಐತೆ, ಕಲ್ಲೇ ಮಣ್ಣು ದೇವ್ರಂದಾಗ ಇರ್ಬೋದೇನೋ ಮಾಟ, ನಮ್ಗೆ ಗೊತ್ತಿಲ್ಲ, ಈ ಥರ ನಮ್ಗೆ ಗೊತ್ತಿಲ್ಲ, ನಿಮ್ಗೆ ನಂಬ್ಸಕ್ಕಾಗಲ್ಲ. ನಾವು ಜನಗಳಿಗೆ ನಂಬ್ಸಕ್ ಹೋದ್ರೆ ತೋರ್ಸ್ ಬನ್ನಿ ಅಂತ ಕರಿತೀರಿ ನೀವು. ನೀವು ಫಸ್ಟ್ ನಿಮ್ಮ ಅಪ್ಪ ಅಮ್ಮನ ಸಾಕಿ, ಗೊತ್ತಾಗ್ತದೆ ಅವಲ್ಲ ಬಾಬಾ, ಅವರೇ ಅಪ್ಪ ಅವರೇ ದೇವರು. ದಯವಿಟ್ಟು ಗಾಡಿ ಎರಡು ಕಡೆ ಸ್ಟಿಕ್ಕರ್ ಹಾಕೊಳ್ಳಿ. ಹೊರಗಡೆ ಯಾವ್ದು ಆಕ್ಸಿಡೆಂಟ್ ಆಗದೆ ಇಲ್ಲಿ ರಸ್ತೆ ಊಟ ಮಾಡ್ತೀರಿ, ಮಕ್ಕಳು ಮರಿರ್ತವೆ, ಎಲ್ಲೋ ಕೂತಿರ್ತೀರಿ, ಬಾಂತಿರ್ತೀರಿ, ಬಸ್ ಯಾವುದೇ ಕೆಟ್ಟಷ್ಟು ಆರೋಗ್ಯ ಬರ್ದೇ ಇರಲಿ ಅಂತ ಗಾಡಿ ಒಳಕ್ಕೆ, ಮತ್ತೆ ಹೊರಗಡೆ ಏನು ಕಂಡ್ರೆ ಅಲ್ಲಿಂದ ಹೋಗ್ಲಿ ಅನ್ನೋದು ಒಂದು ಉದಾಹರಣೆ. ಅಥವಾ ಸಾಧ್ಯವಾದ ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ಬೈಕ್ ಸಿಂಗಲ್ ಹಾಕೊಳ್ಳಿ. ನಿಮ್ಮ ಮನೆಗೆ ಬಡವರಾದ್ರೆ ಒಂದು ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ, ಪರವಾಗಿಲ್ಲ. ದೇವ್ರ ಮನೆಗೆಲ್ಲ ಯಾವುದೇ ಬಾಕ್ಲು ಹಿಂಗಿತ್ ಬಾಕ್ಲು ಹಂಗಿತ್ ಬಾಕ್ಲಲ್ಲ, ಹೆಂಗಾರ ಇರಲಿ ಬಾಕ್ಲು ಹಾಕೊಳ್ಳಿ ಆಯ್ತಾ. ಸಾಧ್ಯವಾದ ಒಂದೊಂದು ಸಹಾಯ ಮಾಡಿ ನಿಮ್ಮ ಅಕ್ಕಪಕ್ಕದ ಮನೆಗೆ ಕೆಟ್ಟ ಮಾತಾಡಬೋದು, ಒಂದು ತೀರ್ಥ ಕೊಡಿ, ಒಂದು ಕುಂಕುಮ ಕೊಡಿ ಅಲ್ವಾ. ಇಲ್ಲಾಂದ್ರೆ ಸಾಧ್ಯವಾದ ಶೇರ್ ಮಾಡಿ. ಎಷ್ಟೋ ಪುಣ್ಯಾತ್ಮರು ಈ ದುರ್ಗಾಸ್ಥಳದ ಪೇಜ್ನ ಎಷ್ಟೋ ಬಡಬಗ್ರು, ಎಷ್ಟೋ ಅನ್ನದಾತರು ನಮ್ಗೆ ಅನ್ನ ಕೊಡ್ತಾರೆ. ನೀವು ಬಂದು ಅನ್ನ ಹಾಕ್ತೀರಿ, ಅವ್ರು ಅಲ್ಲಿಂದ ಯೂಟ್ಯೂಬ್ ಫೇಸ್ಬುಕ್ ಮಾಡಿ ನಿಮ್ಗೆ ಅನ್ನ ಹಾಕ್ತಾರೆ ಅಂತ ಪುಣ್ಯಾತ್ಮರು. ಸ್ವಲ್ಪ ನೀವು ಶೇರ್ ಮಾಡಿ, ಯಾರು ಬರ್ಲಿಕ್ಕೆ ಗೊತ್ತಿಲ್ಲ, ಬರೋಕ್ಕಾಗಲ್ಲ, ಬರೋಕೆ ದುಡ್ಡಿಲ್ಲ ಅಂತ ಬಡಬಗ್ರು ಬೇಡ್ಕೊಳ್ಳಿ ಅಂತ ನನ್ನ ಭಾವನೆ. ಉದಾಹರಣೆ, ನನ್ನ ಮಗಳು ಬಾ ಮೇಲೆ, ನನ್ನ ತಂಗಿ ಮಗಳು ಪಾಸಾಗಳ ಅಂತ ಉದಾಹರಣೆ ಬೇಡ್ಕೊಂಡು ಬಾ ಮಗಳಲ್ಲಿ ತಂಗಿ ಹೇಳ್ತಾಳೆ ಇಲ್ವಾಕಂದಲ್ಲಿ ಒಂದ್ಸರಿ ಹೇಳ್ತೀನಿ. ಇವತ್ತು ಯಾರ್ಯಾರು ತಂಗಿ ಹೇಳ ಬೈಲ್ ಮಗಳಲ್ಲಿ ಪಾಸ್ ಆಗಿಲ್ಲ ಕಂದ ನೀನು ಹೇಳಿ ತಂಗಿ ಹೇಳ್ತೀಯಾ?
ಮೇಲೆ ಮೇಲೆ.
ಹಾಂ ಸರ್.
ಹೇಳಿ.
ಹೋದ ಸಲ ನಾವು ಇಲ್ಲಿಗೊಂದು ವರ್ಷದಿಂದ ಬರ್ತಾ ಇದ್ದೀವಿ. ಬಂದಾಗ ಹೋದ ಸಲ ಬಂದಾಗ ಬೇಡ್ಕೊಂಡು ಹೋಗಿದ್ದೆ, ಇವಳಿಗೊಂದು ಪರೀಕ್ಷೆ ಇತ್ತು, ಅದ್ರಲ್ಲಿ ಪಾಸಾದರೆ ಬಂದು ಹೂವಿನ ಅಲಂಕಾರ ಮಾಡಿಸ್ತೀನಿ ತಾಯಿ ಅಂತ.
ಫೋಟೋ.
ಗುರುಗಳು ಸಿಕ್ಕಿ ಹೇಳಿದ್ರು ಆಗ್ತೀಯಾ ಹೋಗು ಅಂತ ಹೇಳಿ.
ಹ್ಞೂ
ಸಕ್ಸಸ್ ಆಗಿದೆ, ಪಾಸ್ ಆದ್ಲು. ಮೊನ್ನೆ ರಿಸಲ್ಟ್ ಬಂತು, ಅದಕ್ಕೆ ಬಂದು ಹೋಗೋಣ ಅಂತೇಳಿ ಬಂದ್ವಿ ಸ್ವಾಮಿ.
ಹ್ಞೂ ಗುರುಗಳು ಹೇಳಿರೋ ಒಂದು ಅವಲ ಅಣ್ಣ ಅಲ್ಲಿ ಗುರುಗಳು ಒಂದು ಕೆಲಸ ಆಯ್ತಲ್ಲ, ಈಗ ಅಣ್ಣ ಈಗ ಗುರುಗಳು ಒಂದು ಫೀಸೇ ಕೊಟ್ಟಿಲ್ಲ. ತಂಗಿ ನಿನ್ನ ಮಗಳು ಇಲ್ಲಿ ಚೆನ್ನಾಗಿ ಓದ್ಲಿ ಅಲ್ವಾ? ಅರ್ಥ ಒಂದ್ಸರಿ ಅಣ್ಣ ಬಾಯ್ಲೆ ದೇಶಕಾಯರು ಒಂದು ಊದಿನ ತಮ್ಮಲ್ಲಿ ಅಣ್ಣ ಫೋಟೋ ಕೊಟ್ಟಿದ್ದ ಪರ ನಿನಗಲ್ಲ, ನೀನೇನು ಕಾಲೇಜ್ ಹೋಗ್ತೀಯ.
ಚಿಕ್ಕನ್ ಚಿಕನ್.
ದೇಶಕಾಯರು ಬರೀಲಿ ಒಂದು ಊದಿನ ತಮ್ಮಲ್ಲಿ ಪಟ್ಟಂತ ಬೇಗ ಬೇಗ ಟೈಮ್ ಹತ್ರ ಒಂದು ಊದಿನ ತಮ್ಮ ಬೇಗ ಒಂದು ಊದಿನ ತಮ್ಮ ಪಟ್ಟಂತ. ನೋಡಿ ಎಷ್ಟೋ ಜನ ಭೂಮಿ ಮೇಲೆ ಕೇಳ್ತಾರೆ, ಇದು ನಿಗೇಟ್ ಕೇಳಿ ಕಣ್ಣಿ ಕಾಣೋದ್ ಮುಂದೆ ಸುಮ್ಮನೆ ಯೂಟ್ಯೂಬಲ್ಲಿ ಫೇಸ್ಬುಕ್ ಮಾಡೋ ದೊಡ್ಡ ದೊಡ್ಡ ಸ್ಕೆಲ್ಲ ಅರ್ಥಾಗ್ತದ. ಎಷ್ಟೋ ಜನ ತೆರೆ ಹಿಂದ್ಗಡೆ ಇದರ ಇಲ್ವೋ ಸೇವೆ ಮಾಡ್ತಕ್ಕ, ಪ್ರತಿಯೊಂದು ಸೇವೆ ಮಾಡ್ತಕ್ಕಂಥ ಸಾವಿರಾರು ಜನ ಕೋಟ್ಯಾಂತರ ಜನ ಭೂಮಿ ಮೇಲೆ ಇದ್ದಾರೆ. ಉದಾಹರಣೆ ಕಸ ಹೊಡಿತಾರೆ ಮುನ್ಸಿಪಾಲ್ಟಿ, ಅವ್ರ ಮನೆ ಕಸ ನಾವು ಮಾಡೋಕ್ಕಾಗಲ್ಲ ಅಲ್ವಾ. ಇನ್ನ ದೇಶಕಾಯ ಅಂತ ಪುಣ್ಯಾತ್ಮರು ಇದ್ದಾರೆ ಇಲ್ಲಿ, ದೇಶಕಾಯರಿದ್ದಾರೆ, ರೈತರಿದ್ದಾರೆ, ಲೈನ್ ಮ್ಯಾನ್ಗಳಿದ್ದಾರೆ, ಕೈಕಾಲು ತಿಕ್ಕಂತ ಪುಣ್ಯಾತ್ಮರಿದ್ದಾರೆ. ಇಲ್ಲೋ ಇದಾರೆ ಇಲ್ವಾ? ಮನೆ ಮನೆ ಬಾಕಿ ನೀರಿಲ್ಲ ಅಂತ ನೀರು ಕೂಡ ಎಷ್ಟೋ ಪುಣ್ಯಾತ್ಮ ರೋಡಲ್ಲಿ ರಸ್ತೆ ನಾವಂತೂ ಇಕ್ಕಿಲ್ಲ, ನಾವು ಇಕ್ಕ ಕಮ್ಮಿ ಇಕ್ಕಿದೀವಿ, ಮೇಲೆ ನೀರು ಇಕ್ಕಿದೀವಿ. ನೀವು ನಿಮ್ಮ ಅಕ್ಕಪಕ್ಕದ ಎಷ್ಟು ಜನ ಈ ಸಂಘ ಮಾಡ್ಕೊಂಡು ಒಂದೊಂದು ಫ್ಯಾಕ್ಟ್ರಿ ಮಾಡ್ಕೊಂಡು ರಸ್ತೆಗಳ ನೀರು ಬಿಡ್ತಾರೆ, ಕೆರೆಗಡೆ ನೀರು ಬಿಡ್ತಾರೆ, ಮ್ಯಾಲ ನೀರು ಇಕ್ತಾರೆ, ಪ್ರಾಣ ಪಕ್ಷಿ ನೀರು ಇಕ್ತಾರೆ ಪುಣ್ಯಾತ್ಮ ಇದಾರ ಇಲ್ವ ಹೇಳಿ?
ಆಯ್ತಾ? ನಾವು ಇನ್ನೊಂದು ಕೆಲಸ ಮಾಡ್ತೀವಿ, ಸಾಧ್ಯವಾದ ಕೈ ಜೋಡಿಸಿ. ಜೋಡಿಸ್ತೀರಾ? ಜೋಡಿಸ್ತೀರಾ? ರಾತ್ರಿ ಹೊತ್ತು ಎಲ್ಲೆಲ್ಲಿ ಮಲಗಿರ್ತಾರೆ ಅಲ್ಲಿ ನಾವು ನಿಮ್ಮ ಒಂದು ಬೆಡ್ಶೀಟ್ ತಗೊಂತೀವಿ. ಅದೇ ಕಾರಣ ನಾವು ಬರೋದು ನೋಡಿರ್ತೀವಿ, ಸಣ್ಣ ಕಾರ್, ನಾನೇ ಡ್ರೈವರ್ಗಳು. ಇದಕ್ಕೊಬ್ಬ ಮೇಬೂಬ್ ಅಂತ ಹೇಳಿ, ಸಾರಿ ಬಸೀರ್ ಅಂತ ಹೇಳಿ ನಮ್ಮ ತರೀಕೆರೆ ವೈದ್ಯರು, ಕೈಕಾಲು ತಿಕ್ತ ವೈದ್ಯರು, ಅವ್ರು ನಾವು ಸೇರ್ಕೊಂಡು ತೀರ್ಮಾನ ತಗೊಂಡು ಒಂದು ಐಡಿಯಾ ಹೆಂಗ್ ಗೊತ್ತಾ? ರಸ್ತೆನಲ್ಲಿ ಕೈ ಇಲ್ದಲೆ ಕಾಲಿಲ್ದಲೆ ಮಕ್ಕಳು ಮನುಷ್ಯ ಮಲಗಿರ್ತಾರೆ, ನೋಡಿದ್ದೀರಾ ನೋಡಿಲ್ವಾ? ಎಣ್ಣೆ ಹೊಡೆದಾರಲ್ಲ, ಅವರಿಗೆ ಬೆಡ್ಶೀಟ್ ಹೋಗ್ತಾ ಇದೀವಿ ನಾವು. ಮಲಗಿದ್ರೆ ಬೆಡ್ಶೀಟ್ ಹೋಗ್ತೀವಿ, ಒಂದು ಪೌಂಡ್ ಬೆಡ್ಡಿಕೊಂಡು ಹೋಗೋಣ ಅಂತ ತೀರ್ಮಾನ ಮಾಡಿದೀವಿ. ಸಾಧ್ಯವಾದ ಕೈ ಜೋಡಿಸಿ ಮಾಡೋಣ ಬೇಡವಾ? ನಾವೆಲ್ಲ ಮಾಡ್ತಿದ್ದೀವಿ, ಸಾಧ್ಯವಾದ್ರೆ ನೀವು ಮಾಡಿ, ನಾಲ್ಕು ಸಹಾಯ ಮಾಡಿ. ಆಮೇಲೆ ಕೆಲವು ಹೈವೇಗಳು ಇರುತ್ತೆ, ಕಂಡ ಬಗ್ಗೆ ಮಾತಾಡೋ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಇಷ್ಟೊಂದು ಸೇವೆ ಮಾಡಿ ನಮಗೆ ಬ್ಯಾಡ್ ಮೆಸೇಜ್ ಮಾಡ್ತಾರೆ, ನೀವು ಮಾಡಲ್ವಾ? ಈಗ ರಾತ್ರಿ ಜನಶ್ರೀ ಅಳ್ತಾ ಇದ್ರು, ಅಲ್ಲಿ ಯೋಗೀಶ್ ಅಳ್ತಾ ಇದ್ರು, ನೋಡ್ಬಿಟ್ಟೆ, ವಿಡಿಯೋ ನೋಡಿದೆ. ಆ ಪುಣ್ಯಾತ್ಮ ಕೈ ಇಲ್ದಾರನ್ನ ಕಾಲಿಲ್ದಾರನ್ನ ಸಾಕ್ತಾವನಲ್ಲಿ. ಅಪ್ಪ ಅಮ್ಮನೇ ಸಾಕಲ್ಲ ನೀವು, ಸ್ವಂತ ಅಪ್ಪ ಅಮ್ಮನೇ ಸಾಕಲ್ಲ, ಸ್ವಂತ ಮಕ್ಕಳನ್ನೇ ಸಾಕಲ್ಲ, ಗೊಣೆ ತೆಗಿಯಲ್ಲ ಹೆಣ್ಮಕ್ಳುಗಳು. ಆ ಪುಣ್ಯಾತ್ಮ ಏನ್ ಮಾಡ್ತಾನೆ ಅಲ್ಲಿ ಅಂದ್ರೆ, ಕೈ ಇಲ್ದಾರ್ನ ಕಾಲಿಲ್ದಾರ್ನ ಗೊತ್ತಿಲ್ಲ ಪುಣ್ಯಾತ್ಮನ ತಂದು ಸಾಕ್ತಾನೆ. ಅವ್ನಿಗೆ ಯಾರ ಮೆಸೇಜ್ ಮಾಡ್ಯಾರಂತ ಏನೋ ಜನ ಕೇಳ್ಬಿಟ್ಟಂತಲ್ಲ, ಆ ತಾಯಿ ಬಗ್ಗೆ ಮಾತಾಡ್ಬಿಟ್ಟಂತಲ್ಲ. ನಿಮಗೆ ಯಾವನ್ಗೊಂದು ರೂಪಾಯಿ ಮಾಡೋ ಏಕ್ತೆ ಇಲ್ಲ ಮೇಲೆ ಯಾಕೆ ಕಂಡ ಬಗ್ಗೆ ಮಾತಾಡ್ತೀರಾ ಅಲ್ವಾ? ನಿಮ್ಮನೆ ಬಗ್ಗೆ ಯೋಚನೆ ಮಾಡಿ. ಒಳ್ಳೆ ಕೆಲಸ ಮಾಡ್ತೇನೆ ಮಾಡ್ತಿಲ್ಲ, ಒಳ್ಳೆ ಕೆಲಸ ಮಾಡಿ ಕೆಟ್ಟ ಕೆಲಸ ಮಾಡ್ತಾನೆ ಅಲ್ವಾ? ಅದಕ್ಕೊಬ್ಬ ಕಲ್ಲಾಕಿದ್ರೆ ಯಾಕೆ ಗೊತ್ತಾ, ಅವನ ಏನು ಮಾಡೋಕ್ಕಾಗಲ್ಲ ಅಂತ ಗೊತ್ತಿರುತ್ತೆ ಅವನಿಗೆ. ನಮಗೊಬ್ಬ ಶೇಖಣ ಏನೋ ಮನೋಹರ್ ಅಂತ ಒಬ್ಬ ಅವಿವೇಕಿ, ಅವನು ತಲೆ ಕೆಟ್ಟಿರ್ಬೇಕು. ಅವ್ನು ಒಂದ್ಸರಿ ಹೆಂಡತಿ ಮಕ್ಕಳು ಸೀರೆ ಕೊಟ್ಟಿಲ್ಲ, ನಾನು ಒಂದ್ಸರಿ ಬಾರಪ್ಪ ಸೀರೆ ಕೊಡ್ತೀನಿ ನಿಂಗೆ, ಒಂದ್ಸರಿ ನಿಮ್ಮ ಹೆಂಡತಿ ಮಕ್ಕಳು ಸೀರೆ ಕೊಡ್ತೀನಿ. ಅವನಿಗೊಂದು ಯಾವೆಲ್ಲ ಬ್ಯಾಡ್ ಮೆಸೇಜ್ ಮಾಡ್ತಿರ್ತಾರೆ, ನನಗಲ್ಲ, ನಮ್ಮ ಯಾರು ಯೂಟ್ಯೂಬರ್ ಹಾಕ್ತಾರೆ ಅವ್ರು ಹಾಕ್ತಾನೆ ಅಲ್ಲಿ ಫ್ರೀಯಾಗಿ ಎಲ್ಲ ಸಿಗುತ್ತೆ ಅಂತ ಕೊಡ್ತಾನೆ ಅಂತ ಒಂದು ಹಾಕ್ತಾನೆ. ಆಮೇಲೆ ಅಂದ್ರೆ ಹೆಂಗ್ಸು ಮುಡ್ತಾನೆ ಅಂತ ಏನೇನೋ ಹಾಕ್ತಾರೆ ಭಾವನೆಗಳು. ಆಮೇಲೆ ನಿಮಗೆ ಯಾಕೆ ನನಗೆಲ್ಲ ಈ ಸರಿ ನಿಮಗೆ ಬೈದಾನೆ, ಹೆಂಗ್ಸುಗಳಿಗೆ ಮಾಡೋ ಕೆಲಸ ಇಲ್ಲ ಅಂತ ಹಾಕ್ಯಾನೆ. ನಿಮ್ಮ ಮನೆ ಬರ್ನಿ ಬೈಸ್ಕೊಳ್ಳಿ, ನಾನೇ ಮಾಡೋಕ್ಕಾಗಲ್ಲ. ಒಂದು ನಾಯಿ ಬೊಗಳ್ತಾ ಇರುತ್ತೆ, ಯಾಕೆ ಗೊತ್ತಾ, ಅವನಿಗೆ ಮನೆ ಮೇಂಟೈನ್ ಮಾಡೋ ತಾಕತ್ತಿರಲ್ಲ. ಅವರು ಯಾವನೇ ಒಬ್ಬ ಮನುಷ್ಯ ಯಾವನೇ ಮನೆ ಮೇಂಟೈನ್ ಮಾಡೋ ತಾಕತ್ತಿರಲ್ಲ. ಅವನು ಏನ್ ಮಾಡ್ತಾನೆ ಗೊತ್ತಾ, ಏನ್ ಮಾಡ್ತಾನೆ ಹೇಳಿ, ಕಂಡರ ಮನೆ ಬಗ್ಗೆ ನೋಡ್ತಾನೆ. ದಯವಿಟ್ಟು ಯಾರ ಬಗ್ಗೆ ಕೀಳ ಮಾತಾಡಬೇಡಿ, ಇದು ನಿಮಗೆ ರಿಕ್ವೆಸ್ಟ್ ನನ್ನ ಕಡೆಯಿಂದ. ಯಾಕಂದ್ರೆ ಮೊನ್ನೆ ಒಂದು ಹುಡುಗಿ ನನ್ನ ತಂಗಿ ಥರ ಬಂದಿದ್ಲು, ಗಂಡಂಗೆ ಕಾರ್ಪೆಂಟರ್ ಕೆಲಸ ಮಾಡಕ್ಕೆ ಹೋಗಿ ಸ್ವಲ್ಪ ಕೈಯನ್ನು ಮುರ್ಕೊಳತ್ತಂತೆ, ಏನೋ ಸ್ವಲ್ಪ ಕೈ ಬೆಂಡಾಗ್ಬಿಡುತ್ತಂತೆ, ಕೆಲ್ಸಕ್ಕೆ ಹೋಗಲ್ಲ, ಮಕ್ಕಳಿದಾವಂತೆ, 2-3 ಮಕ್ಕಳಿದಾವಂತೆ, ಕೆಲ್ಸಕ್ಕೆ ಹೋಗ್ತಾಳೆ ತಂಗಿ. ತಪ್ಪ ಸರಿನಾ? ಹಗಲತ್ತು ಕೆಲ್ಸಕ್ಕೆ ಹೋದ್ರೆ ಅಕ್ಕಪಕ್ಕದ ಹುಡುಗರು ರೇಗಿಸ್ತಾರಂದ್ರೆ ರಾತ್ರಿ ಹೊತ್ತು ಕೆಲ್ಸಕ್ಕೆ.